Hi friends, welcome back to my channel. ಇವತ್ತು ಕೂದಲಿಗೆ ಒಂದು ಒಳ್ಳೆ ಹೇರ್ ಆಯಿಲ್ನ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಕೂದಲು ತುಂಡು ತುಂಡಾಗ್ತಿರುತ್ತೆ, ಬೆಳವಣಿಗೆನೇ ಆಗ್ತಿರೋದಿಲ್ಲ, ಏನೋ ಕೆಮಿಕಲಿಂದ ಹೇರ್ ಡ್ಯಾಮೇಜ್ ಆಗಿದೆ, ಈ ಥರ ಸಮಸ್ಯೆ ಇರೋರು ಕೂಡ, ಅಥವಾ ಕೂದಲು ತುಂಬ ಚೆನ್ನಾಗಿರಬೇಕು, ಉದ್ದವಾಗಿ ಬೆಳವಣಿಗೆ ಆಗಬೇಕು, ನಮ್ಮ ಕೂದಲು ತುಂಬ ಚೆನ್ನಾಗಿ ಶೈನಿಯಾಗಿ ಕಾಣಬೇಕು ಅಂತ ಇರೋರು ಈ ಹೇರ್ ಆಯಿಲ್ನ ಮಾಡಿಕೊಂಡು ವಾರದಲ್ಲಿ ಒಂದು ಸಾರಿ ಇಲ್ಲ ಎರಡು ಸಾರಿ ಬಳಸಿ. ಖಂಡಿತವಾಗಿಯೂ ಕೂದಲು ನಿಮ್ಮದು ಏನು ಉದ್ದವಾಗಿ, ದಪ್ಪವಾಗಿ, ದಟ್ಟವಾಗಿ ಬೆಳೆಯುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಏನು ವಯಸ್ಸಾಗ್ದಿರೋ ಗ್ರೇ ಹೇರ್ಗಳು ಸ್ಟಾರ್ಟ್ ಆಗಿಬಿಡತ್ತೆ. ನಾವು ಹಾಕ್ತಿರೋ ಶಾಂಪು ಇರ್ಬೋದು, ಕಂಡೀಷ್ನರ್ ಇರ್ಬೋದು, ಅಥವಾ ಏನೋ ಒಂದು ಹೇರ್ ಕಲರ್ ಇರ್ಬೋದು, ಇದರಿಂದ ಏನು ಗ್ರೇ ಹೇರ್ಗಳು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಅಂಥವರು ಇದನ್ನು ಮಾಡಿ ವಾರದಲ್ಲಿ 2 ಸಾರಿ ಹಚ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಅದೆಲ್ಲ ಕಡಿಮೆ ಆಗುತ್ತೆ ಅಂತಲೇ ಹೇಳ್ತೀನಿ. ಈ ಆಯಿಲ್ನ ನಾವು ತುಂಬ ಸುಲಭವಾಗಿ ಮಾಡ್ಕೊಬೋದು. ಸ್ಟೋರೇಜ್ ಮಾಡಿಕೊಂಡು ನಾವು ಮ್ಯಾಕ್ಸಿಮಮ್ 15 ದಿನ ಯೂಸ್ ಮಾಡ್ಬೋದು. ಯಾವುದೇ ನಾವು ಮನೆ ಮದ್ದುಗಳು ಅಥವಾ ಏನಾದರೂ ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ತಿದ್ದೀವಿ ಅಂದರೆ ಖಂಡಿತವಾಗಿಯೂ ಫ್ರೆಶ್ಶಾಗಿ ಮಾಡ್ಕೊಬೇಕಾಗತ್ತೆ. ತುಂಬ ದಿನಗಳಿಟ್ಟರೆ ಅದು ಕೆಡುವಂಥ ಸಂಭವ ಇರುತ್ತೆ. ಹಾಗಾಗಿ 8ರಿಂದ 15 ದಿನದ ಒಳಗಡೆ ನಾವು ಯೂಸ್ ಮಾಡ್ಕೊಬೇಕಾಗತ್ತೆ. ಈ ಆಯಿಲ್ನ ಮಾಡ್ಕೊಂಡ್ಮೇಲೆ ನಾವು ಚೆನ್ನಾಗಿ ಬುಡಕ್ಕೆ ಮಸಾಜ್ ಮಾಡಿಕೊಂಡು ಹಿಂದಿನ ದಿನ ನಾವು ನೈಟು ಮಲಗೋಕ್ಕೂ ಮುಂಚೆ ಚೆನ್ನಾಗಿ ನಮ್ಮ ಕೂದಲಿಗೆ ಮತ್ತು ಬುಡಕ್ಕೆ ಸ್ವಲ್ಪ ಬಿಸಿ ಆಗೋ ಥರ, ಏನು ನಮ್ಮ ನೆತ್ತಿ ಏನಿದೆ ಅದು ಚೆನ್ನಾಗಿ ಬಿಸಿ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡ್ಕೊಬೇಕಾಗುತ್ತೆ. ಮತ್ತು ಕೂದಲ ತುದಿಗೆ, ಪೂರ್ತಿ ಕೂದಲಿಗೆ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ಎದ್ದು ಒಂದು ಮೈಲ್ಡ್ ಶಾಂಪು ಅಥವಾ ಸೀಗೆಕಾಯಿ ನೀವು ಯಾವ್ದು ಯೂಸ್ ಮಾಡ್ತಿದ್ದೀರಾ ಅದನ್ನು ಬಳಸಿ ವಾಶ್ ಮಾಡ್ಕೊಳ್ಳೋದ್ರಿಂದ ವಾರದಲ್ಲಿ 2 ಸಾರಿ ಮಾಡ್ಕೊಳ್ಳಿ. ಕೂದಲು ತುಂಬ ಚೆನ್ನಾಗಿ ಉದ್ದವಾಗಿ, ದಪ್ಪವಾಗಿ, ದಟ್ಟವಾಗಿ ಬೆಳೆಯುತ್ತೆ. ಮತ್ತು ತುಂಬ ಹೇರ್ ಫಾಲ್ ಆಗ್ತಿರೋಗೂ ಅಷ್ಟೇ 2 ವಾಶಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಇದನ್ನು ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಒಂದು ದಪ್ಪ ತಳ ಇರುವಂತಹ ಬಾಣಲೆ ಇಟ್ಕೊಬೇಕು. ನೀವು ಸಿಲ್ವಾರದ ಬಾಣಲೆ ಖಂಡಿತ ಯೂಸ್ ಮಾಡಬೇಡಿ. ಸಿಲ್ವಾರದ ಪಾತ್ರೆನ ಇದನ್ನು ತಯಾರು ಮಾಡುವಾಗ ಯೂಸ್ ಮಾಡಲೇಬಾರ್ದು. ಯಾಕಂದರೆ ಅದರಲ್ಲಿ ಕೆಮಿಕಲ್ಸ್ ಬಿಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮ್ಮ ಕೂದಲು ಹೇರ್ ಫಾಲ್ ಆಗೋದು, ಮತ್ತು ಹೇರ್ ಫಾಲ್ ಆಗುತ್ತೆ, ಕೂದಲು ಕೂಡ ಡ್ಯಾಮೇಜ್ ಆಗುತ್ತೆ. ಸ್ಟೀಲ್ ಅಥವಾ ಕಬ್ಬಿಣದ ಒಂದು ಬಾಣಲೆನ ತಗೊಂಡು ಅದರಲ್ಲಿ ತಯಾರು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಅದರಲ್ಲಿ ಕಪ್ಪು ಜೀರಿಗೆ 2 ಸ್ಪೂನು, ಮೆಂತ್ಯ 2 ಸ್ಪೂನು, ಮತ್ತು ಬೆಟ್ಟದ ನಲ್ಲಿಕಾಯಿ ಸೇರಿಸ್ಕೊತಾ ಇದ್ದೀನಿ.
ಬೆಟ್ಟದ ನೆಲ್ಲಿಕಾಯಿ ತುಂಬಾ ನಮ್ಮ ಹೇರ್ ಗ್ರೋತಿಗಿರ್ಬೋದು, ಸ್ಕಿನ್ನಿಗಿರ್ಬೋದು ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ಇದರಲ್ಲಿ ಸ್ವಲ್ಪ ಕರಿಬೇವು ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ದಾಸಿವಾಳದ ಹೂವು, ದಾಸಿವಾಳ ಸಿಕ್ಕಿದ್ರೆ ನೀವು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತೀನಿ. ನಾವು ಯಾವಾಗ್ಲೂ ಒಂದು ಏನು ಹೇರ್ ಪ್ಯಾಕ್ಗಳನ್ನ ಮಾಡ್ಕೊತಿದ್ವಿ, ಹೇರ್ ಆಯಿಲ್ ಇರ್ಬೋದು, ಹೇರ್ ಪ್ಯಾಕ್ಗಳನ್ನ ನೀವು ಫ್ರೆಶ್ಶಾಗೆ ಮಾಡ್ಕೊಬೇಕು. ತುಂಬ ದಿನ ಮಾಡಿಟ್ಟು ಬಳಸೋದ್ರಿಂದ ಅದರದ್ದು ರಿಸಲ್ಟು ಸಿಗೋದಿಲ್ಲ. ಹಾಗಾಗಿ ನೀವು ಹಚ್ಚಬೇಕು ಅಂದ್ಕೊಂಡಿರೋ ಒಂದು 15 ದಿನಕ್ಕೆ ಆಗೋವಷ್ಟು ಅಥವಾ ಒಂದು ವಾರಕ್ಕೆ ಆಗೋವಷ್ಟು ಶೇಖರಣೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಇದನ್ನು ನಾವು ತುಂಬ ಲೋ ಫ್ಲೇಮಲ್ಲೇ ಮಾಡ್ಕೊಬೇಕು, ಯಾಕಂದರೆ ಸೀದೋದರೆ ಇದರಲ್ಲಿರುವಂತಹ ಎಲ್ಲ ಪೌಷ್ಟಿಕಾಂಶಗಳು ಹೋಗಿಬಿಡತ್ತೆ. ತುಂಬ ಕಡಿಮೆ ಉರಿಯಲ್ಲಿ ನಾವು ಇದನ್ನು ತಯಾರಿ ಮಾಡ್ಕೊಬೇಕು. ನಾನಿದನ್ನು ಮಾಡೋ ಅಷ್ಟರಲ್ಲಿ 35ರಿಂದ 40 ನಿಮಿಷ ತೊಗೊಂತು ಅಂತಲೇ ಹೇಳ್ತೀನಿ. ತುಂಬ ಲೋ ಫ್ಲೇಮಲ್ಲಿ ನೀವು ಚೆನ್ನಾಗಿ ಇದನ್ನು ಆಯಿಲಲ್ಲಿ ಬೇಯಿಸ್ಕೊಬೇಕಾಗತ್ತೆ. ಇದನ್ನು ಬೇಯಿಸ್ಕೊಂಡ ನಂತರ ನಾವು ಮೇಲ್ಗಡೆ ಸ್ವಲ್ಪ ಏನು ಕೊಬ್ಬರಿ ಎಣ್ಣೆ, ವಿಟಮಿನ್ ಇ ಕ್ಯಾಪ್ಸೂಲ್, ಸ್ವಲ್ಪ ಬಾದಾಮಿ ಎಣ್ಣೆ ಸೇರಿಸ್ಕೊಳ್ಳಿ. ಮತ್ತು ಹರಳೆಣ್ಣೆನೂ ಸೇರಿಸ್ಕೊಬೋದು. ನಿಮಗೆ ಸೆಟ್ ಆಗಿಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಇದನ್ನು ಮಾಡಿಕೊಂಡು ನಾವು ಚೆನ್ನಾಗಿ ಬುಡದಿಂದ ತುದಿಯವರೆಗೂ ಮಸಾಜ್ ಮಾಡ್ಕೋಬೇಕಾಗತ್ತೆ. ಕೂದಲು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಒಂದೆರಡು ವಾಶಲ್ಲಿ ನಿಮಗೆ ಹೇರ್ ಫಾಲ್ ಆಗ್ತಿದ್ರೆ ಕಂಟ್ರೋಲ್ ಆಗಪ್ಪವಾಗಿ ಉದ್ದವಾಗಿ ಬೆಳೆಯೋದಕ್ಕೆ ಶುರು ಮಾಡುತ್ತೆ. ನಮ್ಮ ಅಜ್ಜಿ ಎಲ್ಲ ಹೇಳ್ತಿದ್ರು, ಒಂದು ಕೂದಲು ಹೇರ್ ಫಾಲ್ ಆದರೆ ಬಿದ್ದೋದ್ರೆ ಅದರ ಅದೇ ಪ್ಲೇಸಲ್ಲಿ 3 ಕೂದಲುಗಳು ಗ್ರೋತ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾವು ಯಾವುದೋ ಒಂದು ಒಳ್ಳೆ ಆಯಿಲ್ಗಳಿರ್ಬೋದು, ಹೇರ್ ಪ್ಯಾಕ್ಗಳನ್ನ ಮಾಡಿಕೊಂಡು ಈ ಕೂದಲ ಬೆಳವಣಿಗೆನ ಮಾಡ್ಕೊಬೋದು. ತುಂಬ ಕೂದಲು ಏನು ವಯಸ್ಸು ಆಗದೇ ಗ್ರೇ ಹೇರ್ಗಳು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಈ ಕೆಮಿಕಲ್ಗಳಿರುವಂತಹ ಹೇರ್ ಏನು ಶಾಂಪು ಕಂಡೀಷನರ್ ಇರ್ಬೋದು ಅಥವಾ ಹೇರ್ ಕಲರ್ ಬಳಸಿ ಅಂಥವ್ರಿಗೆ ಇದು ಹೇಳಿ ಮಾಡಿಸಿದ ಆಯಿಲ್ ಅಂತಲೇ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೊಸಬ್ರನ್ನ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. ವಂದನೆಗಳು.